ನಮಸ್ತೆ ಪ್ರೀತಿ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲ? ಹಿಂದಿನ ಎರಡು ಸಂಚಿಕೆಗಳಿಂದ ನಾವು ಶುರು ಮಾಡಿದ್ದೀವಿ ಅಹಮ್ಮನ ಬಗ್ಗೆ ತಿಳ್ಕೊಳ್ಳೋಕೆ. ಈ ಅಹಂ ಹೇಗಿರುತ್ತೆ, ಈ ಅಹಮ್ಮನ ಬೆಳವಣಿಗೆ ಹೇಗಾಗತ್ತೆ ಅನ್ನೋದನ್ನ ನೋಡಿದ್ದೀವಿ. ಆಗ್ಲೇ ಮೂರು ಅಹಂಗಳ ಬಗ್ಗೆ ಸೂಕ್ಷ್ಮವಾಗಿ ತಿಳ್ಕೊಂಡಿದ್ದೀರಾ. ಇವತ್ತು ಬನ್ನಿ ವಯಸ್ಕ ಅಹಂ. ಈ ವಯಸ್ಕ ಅಹಂ ಹೇಗಿರುತ್ತೆ, ಈ ಅಹಮ್ಮನ ಲಕ್ಷಣಗಳೇನು, ಅವುಗಳನ್ನ ನೀವು ಹೇಗೆ ಬಳಸ್ಕೊಬೇಕು, ಅದನ್ನ ಮಿತಿ ಆದ್ರೆ ಯಾವ ರೀತಿ ಹೊರಗೆ ಬರ್ಬೇಕು, ಶಕ್ತಿ ಆದ್ರೆ ಹೇಗೆ ಬೆಳೆಸ್ಕೋಬೇಕು, ಇದನ್ನೆಲ್ಲ ತಿಳ್ಕೊಳ್ಬಹುದು ಇವತ್ತಿನ ಸಂಚಿಕೆಯನ್ನ ನೀವು ಪೂರ್ತಿಯಾಗಿ ನೋಡಿದಾಗ. ಆದ್ರಿಂದ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆ ಶೇರ್ ಮಾಡಿ, ಇಷ್ಟ ಆಗೇ ಆಗುತ್ತೆ ಅಂತ ನನ್ನ ನಂಬಿಕೆ. ಲೈಕ್ ಮಾಡಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಸ್ನೇಹಿತರೆ, ಮಗು ಹುಟ್ಟಿದಾಗ ಹೂವಿನ ಹಾಗೆ ಅದಕ್ಕೆ ಬಣ್ಣಗಳು ತುಂಬೋದು ಬದುಕು. ಈ ಬದುಕಿನಲ್ಲಿ ಬೇರೆ ಬೇರೆ ರೀತಿಯ ಬಣ್ಣಗಳು ತುಂಬ್ತಾ ತುಂಬ್ತಾ ಮಗುವಿನ ವ್ಯಕ್ತಿತ್ವ ಬೆಳೀತಾ ಹೋಗುತ್ತೆ. ಕೆಲವೊಮ್ಮೆ ಸುಂದರವಾಗಿರುತ್ತೆ, ಕೆಲವೊಂದ್ಸಾರಿ ಕಷ್ಟ ಆಗುತ್ತೆ ಅದ್ರ ತಡ್ಕೊಳ್ಳೋದು, ಕೆಲವೊಂದ್ಸಾರಿ ಅದನ್ನ ಹೇಗೋ ಒಂದು ನಿಭಾಯಿಸ್ಕೊಂಡು ಹೋಗ್ತಾ ಇರುವ ಹಾಗಾಗುತ್ತೆ. ಅದೇ ರೀತಿ ಮಗು ದೊಡ್ಡವರಾಗ್ತಾ ಇದ್ದ ಹಾಗೆ, ವ್ಯಕ್ತಿಯಾಗಿ ಬೆಳೀತಾ ಇದ್ದ ಹಾಗೆ ಆ ನಾನು ಎನ್ನುವ ಪ್ರಜ್ಞೆ ಅದರೊಳಗಡೆ ಇರುತ್ತಲ್ಲ, ಅದಕ್ಕೆ ಒಂದು ಚೌಕಟ್ಟು ಇಲ್ಲ ಅಂತಂದ್ರೆ ಅದು ಮಗುವಾಗಿಯೇ ಉಳ್ಕೊಳ್ಳುತ್ತೆ. ಅದಕ್ಕೊಂದು ಚೌಕಟ್ಟು ಕೊಟ್ಟು ಅರ್ಥ ಮಾಡಿಸ್ತಾ ಬೆಳೆಸಿದರೆ, ಅದು ವಾಸ್ತವದಲ್ಲಿ ಬೆಳೆದ್ರೆ ಅದನ್ನ ವಯಸ್ಕ ಪ್ರಬುದ್ಧ ಅಂತ ನಾವು ಹೇಳ್ಬೋದು. ಆ ಅಹಂ ಇರುವ ವ್ಯಕ್ತಿ ತುಂಬಾ ಸಂತೋಷವಾಗಿರ್ತಾನೆ, ಆನಂದವಾಗಿರ್ತಾನೆ, ಪ್ರಾಕ್ಟಿಕಲ್ ಆಗಿ ವಾಸ್ತವದಲ್ಲಿರ್ತಾನೆ. ಆತನಿಗೆ ಬೇರೆಯವರಿಂದ ನಿರೀಕ್ಷೆಗಳು ಕಡಿಮೆ ಇರ್ತವೆ. ಹೇಳ್ತಾರಲ್ಲ, ಕೃಷ್ಣ ಹೇಳಿದ ಹಾಗೆ, ಸಮಚಿತ್ತ, ನಿನ್ನ ಕರ್ಮವನ್ನ ನೀನು ಮಾಡು, ಫಲವನ್ನ ಬಿಡು. ಯಾರಿಗ್ ಸಾಧ್ಯ ಆಗುತ್ತೆ ಅಂದ್ರೆ ಈ ವಯಸ್ಕ ಅಹಂ ಇರೋರಿಗೆ ಸಾಧ್ಯ ಆಗುತ್ತೆ. ಅವ್ರಿಗೆ ತಾವೇನು ಮಾಡ್ಬೇಕು, ಹೇಗಿರ್ಬೇಕು ಅಷ್ಟು ಪರ್ಫೆಕ್ಟ್ ಆಗಿದೆ. ಬೇರೆಯವ್ರ ಬಗ್ಗೆ ತಮ್ಮ ಪಾತ್ರ ಏನು ಅನ್ನುವ ಪ್ರಜ್ಞೆ ಇದೆ. ಯಾವಾಗೂ ಕಾನ್ಶಿಯಸ್ ಆಗಿ ಪ್ರಜ್ಞಾಪೂರ್ವಕವಾಗಿ ಬದುಕ್ತಿರ್ತಾರೆ. ಅವರಿಗೆ ವಾಸ್ತವ ಏನು ಅಂತ ಗೊತ್ತಿರುತ್ತೆ, ತನ್ನ ಸುತ್ತಲೂ ಇರುವವರ ಮನಸ್ಥಿತಿ ಏನು ಅನ್ನೋದು ಗೊತ್ತಿರುತ್ತೆ, ಅವ್ರನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಆ ವ್ಯಕ್ತಿಗೆ ಗೊತ್ತಾಗುತ್ತೆ. ಈ ತರ ವ್ಯಕ್ತಿತ್ವ ನಿಮ್ಗಿದ್ಯಾ? ಹಾಗಿದ್ರೆ you are blessed, totally blessed. ನಿಮ್ಗೆ ಈ ತರ ಒಂದು ವ್ಯಕ್ತಿತ್ವ ಇದೆ ಅಂತಂದ್ರೆ ನಿಜವಾಗ್ಲೂ ನೀವು ಯಾವುದೋ ಒಂದು ವರ ಪಡೆದ ಹಾಗೆ. ಈ ವ್ಯಕ್ತಿತ್ವ ಇರೋದು ಸುಲಭಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಅಗೇನ್ ಪೇರೆಂಟಿಂಗ್, ಪೋಷಕರು ಯೂಸ್ವಲಿ ವಾಸ್ತವದಲ್ಲಿ ವರ್ತಮಾನದಲ್ಲಿ ಮಗುವನ್ನ ಬೆಳೆಸೋದಿಲ್ಲ.
ಯಾವಾಗೂ ಇಲ್ಲದ ಭ್ರಮೆಗಳನ್ನ, ಕಲ್ಪನೆಗಳನ್ನ ತುಂಬಿ ಮಗುವನ್ನ ಬೆಳೆಸ್ತಿರ್ತಾರೆ, ತಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ. ಅದರಿಂದಾಗಿ ಮಗುವಿಗೆ ವಾಸ್ತವದಲ್ಲಿ ಬದುಕೋದು ಕಷ್ಟ ಆಗುತ್ತೆ. ನಿರೀಕ್ಷೆಗಳನ್ನ ಜಾಸ್ತಿ ಇಟ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಆಮೇಲೆ ಯಾವುದು ಬೇಜಾರಾದಾಗ ಅಪ್ಸೆಟ್ ಆಗ್ಬಿಟ್ಟು ಬೊಬ್ಬೆ ಹೊಡೆಯುತ್ತೆ. ಅದೇ ವಾಸ್ತವದಲ್ಲಿ ಆಗಿದ್ರೆ ಯಾವುದೇ ನಿರೀಕ್ಷೆ ಇರೋದಿಲ್ಲ. ಅಲ್ಲಿ ಏನಿರುತ್ತೆ, I am ready to explore ಅಂತ ಆ ಮಗು ವಾಸ್ತವದಲ್ಲಿ ಖುಷಿ ಖುಷಿಯಾಗಿ ಇರುತ್ತೆ. ಹಾಗೆ ಮುಂದೆ ಬರುವಂತಹ ಯಾವುದೇ ಸಮಸ್ಯೆಗೆ ಸಿದ್ಧವಾಗಿರುತ್ತೆ ಮಾನಸಿಕವಾಗಿ. ಅದಕ್ಕೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಇದೆಲ್ಲ ಯಾವಾಗ ಆಗುತ್ತೆ ಅಂದ್ರೆ, ತುಂಬಾ ಕಷ್ಟವನ್ನ ಅನುಭವಿಸಿದ ಮಕ್ಳಿರ್ತಾರಲ್ಲ, ಯೂಶಲಿ ನೋಡಿ ಅಂಥವ್ರು ದೊಡ್ಡವರಾದ ಏನೋ ಒಂದು ಸಾಧಿಸ್ತಾರೆ. ಯಾಕೆ ಅಂದ್ರೆ ಆ ವರ್ತಮಾನದಲ್ಲಿ ಬದುಕುವ ಆ ಒಂದು ಶಕ್ತಿ ಜೀವನ ಕೊಟ್ಟಿರುತ್ತೆ. ಈ ಭ್ರಮೆಗಳೆಲ್ಲ ಇರೋದಿಲ್ಲ. ಯಾರೋ ಬಂದು ನನಗೆ ಮಾಡ್ತಾರೆ, ಏನೋ ಒಂದು ಪವಾಡ ಆಗೋಗುತ್ತೆ, ಆಮೇಲೆ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ, ಈ ತರ ಎಲ್ಲ ಇರೋದೇ ಇಲ್ಲ ಆ ಮಕ್ಕಳಿಗೆ. ಆ ವ್ಯಕ್ತಿ ಬೆಳೀತಾ ಇದ್ದ ಹಾಗೆ ಏನಿದ್ರು ನನಗೆ ನಾನೇ ಗೋಡೆಗೆ ಮಣ್ಣೆ, ನಾನು ಏನ್ ಮಾಡ್ತೀನಿ ನನಗೆ ಸರಿ, ನಾನೇ ಮಾಡ್ಕೋತೀನಿ ಅನ್ನುವ ಒಂದು ವಾಸ್ತವದಲ್ಲಿ ಬದುಕ್ತಾ ಇರ್ತಾನೆ. ಹಾಗೆ ಪ್ರೀತಿನಾದ್ರೂ ಅಷ್ಟೇನೆ, ಎಲ್ಲ ಯಾರಿಂದನೂ ಪ್ರೀತಿಯನ್ನ ನಿರೀಕ್ಷಿಸ್ತಾ ಇರೋದಿಲ್ಲ. ಆತ ಸಹಜವಾಗಿ ಸುಲಭವಾಗಿ ಪ್ರೀತಿಸ್ತಾನೆ. ಬೇರೆಯವ್ರನ್ನ ಪ್ರೀತಿ ಮಾಡೋದ್ರಲ್ಲಿ ವ್ಯಾಪಾರ ಇರೋದಿಲ್ಲ ಆ ವ್ಯಕ್ತಿಗೆ. ಸುಮ್ಮನೆ ಆ ವ್ಯಕ್ತಿ ಪ್ರೀತಿಸ್ತಾ ಹೋಗ್ತಾನೆ. ಆ ಪ್ರೀತಿಯಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ. ಯಾಕೆಂದ್ರೆ ಆತ ವಾಸ್ತವದಲ್ಲಿ ತನ್ನನ್ನು ತಾನು ನಂಬ್ಕೊಂಡು ತನ್ನ ವಾಸ್ತವ ಏನು ಅಂತ ಆತನಿಗೆ ಗೊತ್ತಿರುತ್ತೆ. ಹಾಗೆ ಬೆಳೀತಾ ಹೋಗ್ತಾನೆ, ಹಾಗೆ ಬದುಕ್ತಾ ಹೋಗ್ತಾನೆ. ಅದರಿಂದ ಆತ ಇದ್ದಾನೋ ಇಲ್ವೋ ಗೊತ್ತಾಗೋದಿಲ್ಲ. ಅಷ್ಟು ಸರಳವಾಗಿ ಸಹಜವಾಗಿ ಬದುಕ್ತಾ ತನ್ನ ಜೀವನವನ್ನ ಕಟ್ಕೊಂಡು ರೂಪಿಸ್ಕೊಳ್ತಾ, ಹಾಗೆ ಬೇರೆಯವರಿಗೂ ಆಗ್ತಾ, ತನ್ನ ಸುತ್ತಲಿನವರಿಗೂ ತನ್ನ ಪರಿಧಿಯಲ್ಲಿ ಎಷ್ಟು ಸಾಧ್ಯವೋ, ತನ್ನ ಮಿತಿಯಲ್ಲಿ ಎಷ್ಟು ಸಾಧ್ಯವೋ ಆ ಸಾಧ್ಯತೆಗೆ ತಕ್ಕ ಹಾಗೆ ತನ್ನ ಸುತ್ತಲೂ ಇರುವವರಿಗೆ ಆಗ್ತಾ ಬದುಕ್ತಿರ್ತಾನೆ. ಇದರಿಂದ ಆತ ಎಲ್ಲರಿಗೂ ಬೇಕಾಗುವ ವ್ಯಕ್ತಿ ಆಗ್ತಾ ಹೋಗ್ತಾನೆ, ಎಲ್ಲರಿಂದ ಗೌರವ ಪಡಿತಾ ಹೋಗ್ತಾನೆ. ಇದೆಲ್ಲ ಗುಣಗಳು ನಿಮ್ಮಲ್ಲಿದ್ರೆ ರಿಯಲಿ ನೀವು ಬ್ಲೆಸ್ಡ್. ಒಂದ್ ವೇಳೆ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಮೇಡಮ್? ಎಸ್, ಇಲ್ಲ ಅಂತಂದ್ರೆ ನೀವೇನು ಮಾಡ್ಬೇಕಾಗಿಲ್ಲ. ನಿಮ್ಮೊಳಗಡೆ ಇರುವ ಅಹಂ ಯಾವುದು ಅಂತ ಗುರ್ತಿಸ್ಕೊಳ್ಳಿ. ಹಿಂದಿನ ವಾರ ನಾನು ಹೇಳ್ತೀನಿ ಮಗುವಿನ ಅಹಂ ಬಗ್ಗೆ, ಇವಾಗ ನಾನು ಹೇಳ್ತಿರೋದು ವಯಸ್ಕ ಅಹಂ ಬಗ್ಗೆ. ಇನ್ನೊಂದಿದೆ ಪೋಷಕ ಅಹಮು, ಅದನ್ನ ಮುಂದಿನ ವಾರ ಹೇಳ್ತೀನಿ. ಈ ವಯಸ್ಕ ಅಹಂನಲ್ಲಿ ದೋಷ ಅನ್ನೋದಕ್ಕಿಂತ ಇಲ್ಲಿ ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಜಾಸ್ತಿ ಆಗ್ಬಿಟ್ರೆ ಇವರು ಜೀವನದ ಸಂತೋಷವನ್ನ ಅನುಭವಿಸೋದಕ್ಕೆ ಆಗೋದಿಲ್ಲ. ಇಲ್ಲಿರುವ ದೋಷ ಅದು. ಎಲ್ಲದೂ ಈಗ ಒಂದ್ ವೇಳೆ ನೋಡಿ, ಒಂದು ಮುಗ್ಧತೆ ಬೇಕು, ಮಗುವಿನ ಅಹಮು ಬೇಕು.
ಮಗುವಿನ ಅಹಮ್ಮು ಎಲ್ಲಿ ಬೇಕು ಅದನ್ನ ಈ ವಯಸ್ಕ ಅಹಂ ಇರೋರು ಅರ್ಥ ಮಾಡ್ಕೋಬೇಕು. ಒಂದು ಹೂ ಅರಳಿದಾಗ ಓ ಎಷ್ಟು ಚಂದ ಇದೆಯಲ್ಲ ಆಹಾ ಅಂತ ಹೇಳುವ ಆ ಮುಗ್ಧ ಮನಸ್ಸಿನ ಅಹಮ್ಮು ಬೇಕು. ಹಾಗೆ ಯಾವುದೋ ಒಂದು ಸಂತೋಷದ ಸುದ್ದಿ ಕೇಳಿದಾಗ ಹೌದಾ ಹಾಗ ಅಂತ ಕಣ್ಣರಳಿಸುವ ಮನಸ್ಸು ಬೇಕು. ಇಲ್ಲಿ ಬುದ್ಧಿ ಜಾಸ್ತಿ ಕೆಲಸ ಮಾಡ್ತಿರುತ್ತೆ. ಎಲ್ಲಿ ಗೊತ್ತಾ? ಈ ಮಗುವಿನ ಅಹಮ್ಮಲ್ಲಿ ಬರೀ ಹೃದಯ ಮನಸ್ಸು ಮಾತ್ರ ಕೆಲಸ ಮಾಡ್ತಿರುತ್ತೆ, ಬುದ್ಧಿ ಅನ್ನೋದೇ ಕಡಿಮೆ ಇರುತ್ತೆ. ಈ ವಯಸ್ಕ ಅಹಮ್ಮಲ್ಲಿ ಹೃದಯ ಆಲ್ಮೋಸ್ಟ್ ಇಲ್ವೇ ಇಲ್ಲ, ಪ್ರಾಕ್ಟಿಕಲ್, ಟೋಟಲ್ ಪ್ರಾಕ್ಟಿಕಲ್. ಆ ಪ್ರಾಕ್ಟಿಕಾಲಿಟಿಲಿ ಎಷ್ಟು ಕಳೆದೋಗ್ಬಿಟ್ಟಿರ್ತಾರೆ ಅಂತಂದ್ರೆ ಹೃದಯ ಅವ್ರಿಗೆ ಇದೆಯೋ ಇಲ್ವೋ ಗೊತ್ತಾಗಲ್ಲ, ತುಂಬಾ ಕೋಲ್ಡ್ ಶೋಲ್ಡರ್ಸ್. ಸೊ ಇದು ಕೂಡ ಅಷ್ಟು ಒಳ್ಳೇದಲ್ಲ ಅಲ್ವಾ? ಜೀವನ ಅಂತಂದ್ರೆ ಸುಮ್ಮನೆ ಅನುಭವಿಸ್ಬೇಕು, ಖುಷಿಯಾಗಿರೋದಕ್ಕೂ ಗೊತ್ತಿರ್ಬೇಕಲ್ವಾ? ಮಗುವಿನ ಹಾಗೆ ಈಗ ಹೆಂಡ್ತಿನೋ ಮಗುನೋ ಅಮ್ಮನೋ ಯಾರೋ ಒಬ್ರು ತುಂಬಾ ಪ್ಯಾಂಪರ್ ಮಾಡ್ತಿದ್ದಾಗ, ಪ್ರೀತಿ ಮಾಡ್ತಿದ್ದಾಗ ಆ ಪ್ರೀತಿಯನ್ನ ಹೌದು ಅಂತ ಸ್ವೀಕರಿಸೋ ಮನಸ್ಥಿತಿ ಬೇಕಲ್ವಾ? ಅದು ಕೂಡ ಇವರ ದೌರ್ಬಲ್ಯ ಆಗಬಹುದು. ನೀವು ಆ ಥರದವರಾಗಿದ್ರೆ ಇನ್ಮೇಲೆ ನಿಮ್ಮ ಮಗುವಿನ ಅಹಮ್ಮನ್ನ ಸ್ವಲ್ಪ ಜಾಗೃತ ಮಾಡ್ಕೊಳ್ಳಿ. ಅದು ಯಾರ ಹತ್ರ ಅಲ್ಲ, ನಿಮ್ಮನ್ನ ಪ್ರೀತಿಸೋರ ಜೊತೆಗೆ, ನಿಮ್ಮ ಹೆಂಡ್ತಿನೋ ಅಥವಾ ಗಂಡನೋ ಯಾರು ನಿಮ್ಮನ್ನ ಪ್ರೀತಿಸ್ತಾರಲ್ಲ ಅವ್ರ ಜೊತೆ ಆ ಕೋಲ್ಡ್ ಶೋಲ್ಡರ್ ಇಂದ ಹೊರಗೆ ಬಂದು ಪ್ರೀತಿಯನ್ನ ಸ್ವೀಕರಿಸಿ. ನೀವು ಪ್ರೀತಿಯನ್ನ ಕೊಡಿ. ಆ ಹೃದಯವನ್ನ ಒಮ್ಮೆ ತೆರೆದು ನೋಡಿ. ಎಲ್ಲ ಕಡೆ ತೆರಿಬೇಕು ಅಂತಿಲ್ಲ, ಯಾರೊಂದಿಗೆ ತೆರಿಬೇಕು, ಎಲ್ಲಿ ನೀವು ಮಗು ಆಗ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. ಅದು ನಿಮ್ಗೆ ಸುಲಭ ಆಗುತ್ತೆ. ಯಾಕಂದ್ರೆ ನೀವು ಗೊತ್ತು ನಿಮ್ಗೆ ನಿಮ್ಮ ಮನಸ್ಸು, ನಿಮ್ಮ ಪ್ರಜ್ಞೆ ಎಲ್ಲ. ಒಂದ್ ವೇಳೆ ಗೊತ್ತಿಲ್ಲ ಅಂದ್ರೆ ಈ ಸಂಚಿಕೆಯಿಂದ ತಿಳ್ಕೊಳ್ಳಿ ನಿಮ್ಮ ಶಕ್ತಿ ಯಾವುದು ಅಂತ, ದೌರ್ಬಲ್ಯ ಯಾವುದು ಅಂತ ತಿಳ್ಕೊಳ್ಳಿ. ಹಾಗೆ ಅದನ್ನ ವರ್ಕೌಟ್ ಮಾಡಿ. ಇದರಿಂದ ನಿಮ್ಮ ಬದುಕು ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ you are already perfect. Perfect ಅಂತ ಯಾರು ಇರಲ್ಲ, ಅಟ್ಲೀಸ್ಟ್ ಆಲ್ಮೋಸ್ಟ್ ಪರ್ಫೆಕ್ಟ್ ಅಂತ ಅಂದ್ಕೊಳ್ಳಿ. ಸೊ ಆ ಒಂದು ಮಗುವಿನ ಅಹಮನ್ನ ಚೂರು ನಿಮ್ಮ ಜೀವನದಲ್ಲಿ ಬಳಸ್ಕೊಂಡು ಬೆಳೆಸ್ಕೊಂಡ್ಬಿಟ್ರೆ you are going to be rock. Super ಆಗಿ ಇರ್ತೀರಾ, ಖುಷಿಯಾಗಿರ್ತೀರಾ. ನಿಮ್ಮ ಜೀವನದಲ್ಲಿ ಬರೀ ಏನೋ ಒಂದು ಮೆಕ್ಯಾನಿಕಲ್ ಆಗಿ, ಒಂದು ಯಾಂತ್ರಿಕವಾಗಿ ಸೈಲೆಂಟ್ ಆಗಿ ಹೋಗ್ತಾ ಇರೋ ಜೀವನದಲ್ಲಿ ಸಣ್ಣದೊಂದು ಭಾವರಸದ ಪಾಕ, ಭಾವರಸ ಹರಿದ್ರೆ ಅದು ಒಂಥರ ಸೂಪರ್ ಆಗಿರೋ, ಏನಂತಾರೆ, ಹಾಲು ಉಕ್ಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಿಮ್ಮ ಬದುಕು ಕೂಡ ಹಾಲಿನ ಹಾಗೆ ಉಕ್ತಾ ಇರಲಿ, ಖುಷಿಯಾಗಿರ್ಲಿ, ಸಂತೋಷವಾಗಿರ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತೀನಿ. ಇದ್ರ ಬಗ್ಗೆ ತುಂಬಾ ವಿಷಯ ಇದೆ ಹೇಳಲಿಕ್ಕೆ, ತಿಳ್ಕೊಳ್ಳೋಕೆ, ಬಟ್ ಈಗಿರುವ ಟೈಮ್ ಕನ್ಸ್ಟೆಂಟ್ ಅಲ್ಲಿ ನನಗಿಷ್ಟೇ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇರೋದು. ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂದ್ರೆ ಕಮೆಂಟ್ ಅಲ್ಲಿ ಹೇಳಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಆವಾಗ ನನಗೆ ಒಂಥರ ಅನ್ಸುತ್ತೆ, ಓ ಇದ್ರ ಬಗ್ಗೆ ಜನಕ್ಕೆ ಇಷ್ಟ ಆಗ್ತಾ ಇದೆ, ಇದ್ರ ಬಗ್ಗೆ ನಾನು ಮಾತಾಡ್ಬೇಕು, ಇನ್ನಷ್ಟು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ. ಅವಾಗ ಮತ್ತಷ್ಟು ವಿಷಯದೊಂದಿಗೆ ಬರ್ತೀನಿ ಈ ಟಾಪಿಕ್ ಮೇಲೆ. ಓಕೆ, ಸಿಗ್ತೀನಿ ಮುಂದಿನ ವಾರ ಪೋಷಕ ಅಹಂನೊಂದಿಗೆ.
ಈ ಮೂರು ಅಹಂ ಇಟ್ಕೊಂಡು ಬೇರೆ ಬೇರೆ ರೀತಿಯ ಆಟವನ್ನು ನೀವು ಜೀವನದಲ್ಲಿ ಆಡ್ಬೋದು. ಅದು ಹೇಗೆ ಏನು ಅಂತ ತಿಳಿಸ್ಕೊಡ್ತೀನಿ. ಸಿಗ್ತಾ ಇರಿ, ಕಾಯ್ತಾ ಇರಿ, ಈ ವಾಹಿನಿಯ ವಿಡಿಯೋಗಳನ್ನ ತಪ್ಪದೆ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವ್ರಿಗೆ ಶೇರ್ ಮಾಡಿ, ಇಷ್ಟ ಆದಾಗೆಲ್ಲ ಲೈಕ್ ಕೊಡ್ತಾ ಇರಿ. ನನಗೆ ಇನ್ನಷ್ಟು ಸ್ಫೂರ್ತಿ ತುಂಬಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.